ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ನವೆಂಬರ್ ಇಪ್ಪತ್ತನೇ ತಾರೀಕು ಗುರುವಾರದಂದು ಮಾರ್ಗಶಿರ ಮಾಸದ ಅಮಾವಾಸ್ಯೆ ಬಂದಿದೆ. ಅಮಾವಾಸ್ಯೆಯ ತಿಥಿಯು ಪ್ರಾರಂಭವಾಗುವುದು ನವೆಂಬರ್ ಹತ್ತೊಂಬತ್ತನೇ ತಾರೀಕು ಗುರುವಾರ ಬೆಳಗ್ಗೆ ಒಂಬತ್ತು ಗಂಟೆ ನಲವತ್ತ್ಮೂರು ನಿಮಿಷಕ್ಕೆ ಪ್ರಾರಂಭವಾಗಿ ನವೆಂಬರ್ ಇಪ್ಪತ್ತನೇ ತಾರೀಕು ಗುರುವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಹದಿನಾರು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಪೂರ್ತಿಯಾಗಿ ನಮಗೆ ಅಂದರೆ ಹೆಚ್ಚು ಪ್ರಮಾಣದಲ್ಲಿ ಅಮಾವಾಸ್ಯೆಯ ತಿಥಿ ಇರುವಂಥದ್ದು ನವೆಂಬರ್ ಹತ್ತೊಂಬತ್ತನೇ ತಾರೀಕು ಬುಧವಾರ. ಆದರೆ ಸೂರ್ಯ ಉದಯದ ತಿಥಿ ಬರುವಂಥದ್ದು ನವೆಂಬರ್ ಇಪ್ಪತ್ತನೇ ತಾರೀಕು ಗುರುವಾರ. ಹಾಗಾಗಿ ಸೂರ್ಯ ಉದಯದ ತಿಥಿಯನ್ನು ಗಣನೆಗೆ ತೆಗೆದುಕೊಂಡು ನವೆಂಬರ್ ಇಪ್ಪತ್ತನೇ ತಾರೀಕು ಗುರುವಾರದಂದು ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆಯ ಆಚರಣೆಯನ್ನು ಮಾಡಬೇಕು. ಹಣದ ಸಮಸ್ಯೆಗಳು, ಸಾಲದ ಸಮಸ್ಯೆಗಳು ಹಾಗೆಯೇ ದೃಷ್ಟಿದೋಷ ನಿವಾರಣೆಗಾಗಿ ಅಮಾವಾಸ್ಯೆಯ ದಿನದಂದು ಹಲವಾರು ಪರಿಹಾರಗಳನ್ನು ಮಾಡಿಕೊಳ್ಳುವುದರಿಂದ ಶೀಘ್ರವಾಗಿ ನಮಗೆ ಫಲ ಅನ್ನೋದು ಸಿಗುತ್ತದೆ. ಹಾಗಾಗಿ ಈ ಮಾರ್ಗಶಿರ ಅಮಾವಾಸ್ಯೆಯ ದಿನದಂದು ಮನೆಯ ಮುಖ್ಯ ಬಾಗಿಲಿಗೆ ಈ ಒಂದು ವಸ್ತುವನ್ನು ಕಟ್ಟುವುದರಿಂದ ಮನೆಗೆ ಹಿಡಿದಿರುವಂಥ ದೃಷ್ಟಿ ಆಗಿರ್ಬೋದು, ಮನೆಯಲ್ಲಿರುವಂಥ ನೆಗೆಟಿವಿಟಿ ಅನ್ನೋದು ದೂರವಾಗಿ ಮನೆಯಲ್ಲಿ ಧನಾತ್ಮಕತೆ ಅನ್ನೋದು ಹೆಚ್ಚಾಗುತ್ತದೆ. ಹಾಗೆ ಮನೆಯಲ್ಲಿರುವಂತಹ ಎಲ್ಲ ಸಮಸ್ಯೆಗಳು, ಹಣದ ಸಮಸ್ಯೆಗಳಾಗಿರ್ಬೋದು, ಸಾಲದ ಸಮಸ್ಯೆಗಳಾಗಿರ್ಬೋದು, ಈ ಥರದ ಎಲ್ಲ ಕಷ್ಟಗಳು ಸಮಸ್ಯೆಗಳು ಕೂಡ ಪರಿಹಾರವಾಗುತ್ತವೆ. ಸಾಮಾನ್ಯವಾಗಿ ಹೊಸ ಮನೆಯ ಗೃಹಪ್ರವೇಶದ ಸಮಯದಲ್ಲಿ ಹೊಸ ಮನೆಗೆ ನಾವು ಕುಂಬಳಕಾಯಿಯನ್ನು ಅಂದರೆ ಬೂದು ಕುಂಬಳಕಾಯಿಯನ್ನು ಕಟ್ತೀವಿ. ಈ ಬೂದು ಕುಂಬಳಕಾಯಿಯನ್ನು ಕಟ್ಟುವುದರಿಂದ ಮನೆ ಒಳಗೆ ಯಾವುದೇ ಒಂದು ನೆಗೆಟಿವಿಟಿ ಅನ್ನೋದು ಪ್ರವೇಶ ಮಾಡೋದಿಲ್ಲ, ಮನೆಯಲ್ಲಿ ಧನಾತ್ಮಕತೆ ಪಾಸಿಟಿವಿಟಿ ಅನ್ನೋದು ಹೆಚ್ಚಾಗುತ್ತದೆ. ಹಾಗಾಗಿಯೇ ಬೂದುಗುಂಬಳಕಾಯಿಯನ್ನು ಹೊಸ ಮನೆ ಗೃಹಪ್ರವೇಶದ ಸಮಯದಲ್ಲಿ ಕಟ್ಟಲಾಗುತ್ತದೆ. ಹಾಗೆಯೇ ಈ ಬೂದುಗುಂಬಳಕಾಯಿಯನ್ನು ಅಮಾವಾಸ್ಯೆಯ ದಿನದಂದು ಕಟ್ಟುವುದು ತುಂಬಾ ಒಳ್ಳೆಯದು. ಅಮಾವಾಸ್ಯೆ ದಿನ ಬಿಟ್ಟರೆ ಬುಧವಾರ ಮತ್ತು ಶನಿವಾರದಂದು ಕೂಡ ಬೂದುಗುಂಬಳಕಾಯಿಯನ್ನು ಮನೆಯ ಮುಖ್ಯ ಬಾಗಿಲಿಗೆ ಕಟ್ಟಬಹುದು. ಆದರೆ ಅಮಾವಾಸ್ಯೆಯ ದಿನದಂದು ಕಟ್ಟಿದರೆ ತುಂಬಾ ಹೆಚ್ಚು ಒಂದು ಶಕ್ತಿಯುತವಾಗಿರುತ್ತದೆ. ಅಮಾವಾಸ್ಯೆಯ ದಿನದಂದು ಅತೀಂದ್ರ ಶಕ್ತಿಗಳ ಆವಾಹನೆಯಾಗಿರುತ್ತೆ. ಹಾಗಾಗಿ ಆ ದಿನ ಕೆಲವೊಂದು ಪರಿಹಾರಗಳನ್ನು ಮಾಡಿಕೊಳ್ಳುವುದರಿಂದ ಶೀಘ್ರ ಫಲ ಅನ್ನೋದು ಸಿಗುತ್ತದೆ. ಇನ್ನು ಈ ಬೂದುಗುಂಬಳಕಾಯಿಯನ್ನು ಅಮಾವಾಸ್ಯೆಯ ದಿನದಂದು ಯಾವ ಸಮಯದಲ್ಲಿ ಕಟ್ಟಬೇಕು, ಹಾಗೆಯೇ ಯಾವ ಸಮಯದಲ್ಲಿ ಕಟ್ಟಬಾರದು, ಹೇಗೆ ಕಟ್ಟಬೇಕು ಅನ್ನುವ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಈ ಬೂದುಗುಂಬಳಕಾಯಿಯನ್ನು ಅಮಾವಾಸ್ಯೆಯ ದಿನದಂದು ಸೂರ್ಯೋದಯಕ್ಕಿಂತ ಮುಂಚಿತವಾಗಿಯೇ ಕಟ್ಟಬೇಕು. ಅಂದರೆ ಸೂರ್ಯ ಉದಯ ಆಗೋದಕ್ಕಿಂತ ಮುಂಚಿತವಾಗಿಯೇ ಕಟ್ಟಿದರೆ ಶೀಘ್ರ ಫಲ ಅನ್ನೋದು ಹಾಗೆಯೇ ಉತ್ತಮ ಫಲ ಅನ್ನೋದು ಪ್ರಾಪ್ತಿಯಾಗುತ್ತದೆ. ಸೂರ್ಯೋದಯದ ನಂತರ ಕಟ್ಟಿದರೆ ಅದರಿಂದ ಮಿಶ್ರ ಫಲ ಅನ್ನೋದು ಪ್ರಾಪ್ತಿಯಾಗುತ್ತದೆ. ಹಾಗೆಯೇ ಇನ್ನು ಸಂಜೆ ಸೂರ್ಯಾಸ್ತದ ನಂತರ, ಸೂರ್ಯ ಮುಳುಗಿದ ನಂತರ ಕಟ್ಟಿದರೆ ಅದರಿಂದ ಕೆಟ್ಟ ಫಲ ಅನ್ನೋದು, ಅಶುಭ ಫಲ ಅನ್ನೋದು ಪ್ರಾಪ್ತಿಯಾಗುತ್ತದಂತೆ. ಹಾಗಾಗಿ ಹೆಚ್ಚು ಒಂದು ಶಕ್ತಿಯುತವಾದ ಶೀಘ್ರ ಫಲ ಬೇಕು, ಶುಭ ಫಲ ಬೇಕು ಅಂತ ಅನ್ನುವವರು ಈ ಬೂದುಗುಂಬಳಕಾಯಿಯನ್ನು ಅಮಾವಾಸ್ಯೆಯ ದಿನದಂದು ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿಯೇ ಎದ್ದು ಕಟ್ಟಬೇಕು. ಇನ್ನು ಯಾವ ರೀತಿಯಾಗಿ ಈ ಬೂದುಗುಂಬಳಕಾಯಿಯನ್ನು ಕಟ್ಟಬೇಕು ಅಂದರೆ, ಬೂದುಗುಂಬಳಕಾಯಿಯನ್ನು ತೆಗೆದುಕೊಂಡು ಶುದ್ಧ ನೀರಿನಿಂದ ಅದನ್ನು ತೊಳೆದು ನಂತರ ಅದರ ಮೇಲೆ ಅರಿಶಿಣವನ್ನು ಪ್ರೋಕ್ಷಣೆಯನ್ನು ಮಾಡಿ ಆ ಬೂದುಗುಂಬಳಕಾಯಿಗೆ ಕುಂಕುಮದ ಬೊಟ್ಟನ್ನು ಇಡಬೇಕು. ಇಪ್ಪತ್ತೊಂದು ಕಡೆ ಕುಂಕುಮದ ಬೊಟ್ಟನ್ನು ಇಡಬೇಕು. ನಂತರ ಬಿಳಿ ನೂಲು ಅಂತ ಕರಿತೀವಲ್ಲ, ಸಪ್ನೂಲು ಅಂತ ಹೇಳ್ತೀವಲ್ಲ, ಆ ದಾರದಿಂದ, ಗಟ್ಟಿಯಾದ ಒಂದು ದಾರದಿಂದ, ಬಿಳಿ ಕಲರ್ ದಾರದಿಂದ ಮೂರು ಬಾರಿ ಆ ಬೂದುಗುಂಬಳಕಾಯಿಯನ್ನು ಸುತ್ತಿ ಕಟ್ಟಬೇಕು. ಹಾಗೆಯೇ ಸಾಂಬ್ರಾಣಿ ಧೂಪವನ್ನು ಸಹ ಬೂದುಗುಂಬಳಕಾಯಿಗೆ ತೋರಿಸಬೇಕು. ನಂತರ ಮನೆಯ ಮುಖ್ಯ ಬಾಗಿಲು ಏನಿರುತ್ತೆ ನೋಡಿ, ಸಿಂಹದ್ವಾರ ಅಂತ ಕರಿತೀವಲ್ಲ, ಆ ಮನೆಯ ಮುಖ್ಯ ಬಾಗಿಲಿನಲ್ಲಿ ಕಟ್ಟಬೇಕು. ಈ ರೀತಿಯಾಗಿ ಮಾಡೋದ್ರಿಂದ ಋಣಾತ್ಮಕ ಶಕ್ತಿಗಳು ದೂರವಾಗುತ್ತವೆ. ಹಾಗೆಯೇ ಮನೆಯಲ್ಲಿ ಶಾಂತಿ ಅನ್ನೋದು ನೆಲೆ ನೆಲೆಸುತ್ತದೆ. ಹಾಗೆಯೇ ಸಮೃದ್ಧಿ ಅನ್ನೋದು ಬರುತ್ತದೆ. ಜೊತೆಗೆ ಹಣದ ಸಮಸ್ಯೆಗಳಾಗಿರ್ಬೋದು, ಸಾಲದ ಸಮಸ್ಯೆಗಳು, ಬೇರೆ ಇನ್ನಿತರ ಕಷ್ಟಗಳ ಸಮಸ್ಯೆಗಳೆಲ್ಲವೂ ಕೂಡ ದೃಷ್ಟಿದೋಷದಿಂದ ಬರುತ್ತದೆ ಅಂತಲೂ ಕೂಡ ಹೇಳಲಾಗುತ್ತದೆ. ಹಾಗಾಗಿ ದೃಷ್ಟಿದೋಷ ಎಲ್ಲವೂ ಕೂಡ ನಿವಾರಣೆಯಾಗುತ್ತದೆ. ಬೂದುಗುಂಬಳಕಾಯಿ ಏನಾದರೂ ಒಣಗಿ ಹೋದರೆ ಅಥವಾ ನೀರೇನಾದರೂ ಅದರಿಂದ ತೊಟ್ಟಿಗ್ತಾ ಇದ್ದರೆ, ಸ್ವಲ್ಪ ದಿನಗಳು ಕಳೆದ ನಂತರ ಬೂದುಗುಂಬಳಕಾಯಿ ಹಾಳಾಗಿ ಹೋದರೆ ಅದಕ್ಕೆ ಏನು ದಾರವನ್ನು ಸುತ್ತಿರ್ತೀವಲ್ಲ ಬಿಳಿ ಕಲರ್ ದಾರದಿಂದ, ಆ ದಾರದ ಸಮೇತ ಆ ಬೂದುಗುಂಬಳಕಾಯಿಯನ್ನು ತೆಗೆದುಕೊಂಡು ಎಲ್ಲಾದರೂ ನೀರು ಹರಿಯುತ್ತಲ್ಲ, ಆ ನೀರು ಹರಿಯುವ ಜಾಗದಲ್ಲಿ ಹಾಕಬೇಕು. ಅಥವಾ ಯಾವುದಾದ್ರೂ ಮರ ಗಿಡದ ಬುಡದಲ್ಲಿ ಯಾರೂ ತುಳಿಬಾರದು ಅಂತಹ ಒಂದು ಜಾಗದಲ್ಲಿ ಹಾಕಿ. ಇಲ್ಲಾಂದರೆ ಜಲಮೂಲ ಅಂದರೆ ನೀರಿರುತ್ತಲ್ಲ, ನೀರು ಹರಿದು ಹೋಗ್ತಾ ಇರಬೇಕು ಅಂತಹ ಜಾಗದಲ್ಲಿ ಹಾಕಿ, ಇಲ್ಲ ಒಂದು ಯಾವುದಾದ್ರೂ ಮರದ ಬುಡದಲ್ಲಿ ಹಾಕಿ. ಈ ಮಾಹಿತಿ ನಿಮಗೇನಾದರೂ ಇಷ್ಟ ಆಗಿದೆ ಅಂತ ಅನಿಸಿದ್ರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.